ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಎಲ್ಲ ವೇದಿಕೆಗಳ ಎಲ್ಲ ಗಣ್ಯು ನಮಸ್ಕಾರ ಹೇಳ್ತಾ ಫಾದರ್ ವೈ ಸಿನಿಮಾ ಫಸ್ಟ್ ನನಗೆ ಒಂದು ಕತೆ ಹೇಳಿದಾಗ ರಾಜಮೋಹನ್ ಅವರು ನಾನು ಮಿಲನ ಇಬ್ಬರು ಕೂತ್ಕೊಂಡು ಕಥೆ ಕೇಳಿದ್ವಿ ಬಹುಶಃ ಒಂದು ಒಂದೂವರೆ ಗಂಟೆ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು ಬ್ಯೂಟಿಫುಲ್ ಸಬ್ಜೆಕ್ಟು ಕೊನೆಗೆ ಅಂದರೆ ಮಾಡಿರೋಂಥ ಕ್ಲೈಮ್ಯಾಕ್ಸಲ್ಲಿ ಒಂದು ಅಂದರೆ ಅದು ತಗೊಳಕ್ಕೆ ಆಗಲಿಲ್ಲ ನನಗೆ ಒಂದಷ್ಟು ಇನ್ಸಿಡೆಂಟ್ಗಳು ತುಂಬ ಹೆವಿಯಾಗಿತ್ತು ತುಂಬ ತುಂಬ ಇಂಪ್ರೆಸ್ ಆಯಿತು ಬಟ್ ಸಿನಿಮಾ ಮಾಡ್ತೀನಿ ಮಾಡಲ್ಲ ಗೊತ್ತಿರಲಿಲ್ಲ ಇನ್ನ ಫಸ್ಟ್ ಹೇಳಿದ್ದು ಈ ಸಿನಿಮಾ ನೀವು ಮಾಡಬೇಕು ಅಂತ ಅದು ಡೈರೆಕ್ಟ್ರು ಮುಂದೆನೇ ಈ ಸಿನಿಮಾ ನೀವು ಯಾವುದೇ ಕಾಣೋಗಿ ಬಿಡ್ಬೇಡಿ ಈ ಸಿನಿಮಾ ಮಾಡಿ ನೀವು ಯಾಕೆಂದರೆ ಜನ್ರಲಿ ಒಂದು ಎರಡು ದಿನ ಬಿಟ್ಟು ಹೇಳ್ತೀವಿ ಅಂತ ಹೇಳೋದು ಅದೊಂದು ವಾಡಿಕೆ ಇರುತ್ತೆ ಸರಿ ಆಮೇಲೆ ಫೋನ್ ಮಾಡಿ ಹೇಳ್ತೀವಿ ಇನ್ನೊಂದು ಹೇಳ್ತೀವಿ ಆ ಥರದ್ದು ಒಂದು ವಾಡಿಕೆ ಇರುತ್ತೆ ಬಟ್ ಇಮ್ಮಿಡಿಯೇಟ್ಲಿ ಅಲ್ಲ ಈ ಸಿನಿಮಾಗೆ ಮಾಡಿ ತುಂಬ ಚೆನ್ನಾಗಿದೆ ಅಂತ ಸೊ ಆಮೇಲೆ ಚಂದ್ರ ಸರ್ ಫೋನ್ ಮಾಡಿದ್ರು ಈಗ ಅನಿಸ್ತು ಬ್ರದರ್ ಕತೆ ಅದು ಅದ್ಭುತವಾಗಿದೆ ಕಣ್ಣು ಮುಚ್ಕೊಂಡು ಮಾಡುವುದು ತುಂಬ ಚೆನ್ನಾಗಿದೆ ಅದು ಒಳ್ಳೆ ತುಂಬ ಒಳ್ಳೆ ಹೆಸ್ರು ಕೊಡುತ್ತೆ ಅಂತ ಡೆಫಿನೆಟ್ಲಿ ಈ ಸಿನಿಮಾ ತುಂಬ ವರ್ಷಗಳು ನೆನ್ಪುಗಳು ಇಟ್ ನೆನ್ಪಲ್ಲಿ ಉಳಿಯುವಂಥ ಒಂದು ಸಿನಿಮಾ ಆಗುತ್ತೆ ಆ್ಯಂಡ್ ರಾಜ್ಮೋಹನ್ ಅವ್ರು ಅದ್ಭುತವಾಗಿ ನಾನು ನೈರೇಟ್ ಮಾಡಿದ್ರು ಅವರು ಡೆಫಿನೆಟ್ಲಿ ಅದನ್ನು ಸ್ಕ್ರೀನ್ ಮೇಲೆ ತಂದೆ ತರ್ತಾರೆ ಶಿವಣ್ಣ ಸರ್ ಆಗಲೇ ಹೇಳಿದರು ಅವಾಗ ತುಂಬ ದೊಡ್ಡ ವಿಷಯ ಇದೆ ಅವ್ರಿಗೆ ಅಂತ ಸೊ ನನಗೂ ಒಂದು ಒಂದೇ ಅಲ್ಲಿ ಭಾಳ ಇಂಪ್ರೆಸ್ ಮಾಡಿದ್ರು ಡಿಫ್ರೆಂಟ್ ನನ್ನ ಕೇಳಿರಲಿ ಇದೊಂದು ವಿಭಿನ್ನವಾಗಿರುತ್ತೆ ಪ್ಲಸ್ ತುಂಬ ಒಂದು ಎಮೋಷನಲ್ ಆಗಿ ಒಂದು ಅದ್ಭುತವಾದ ಫ್ಯಾಮಿಲಿ ಡ್ರಾಮಾ ಡಿಫ್ರೆಂಟ್ ಆಗಿತ್ತು ಸಿನಿಮಾದಲ್ಲಿ ಇಷ್ಟಪಡ್ತಾರೆ ನನ್ನ ಚಂದ್ರ ಸರ್ ಜೊತೆ ಮೊದಲನೇ ಸಿನಿಮಾ ಅಸೋಸಿಯೇಟ್ ಆಗ್ತಾ ಇರೋದು ಸೊ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ನಾನು ನಮ್ಮ ತಂದೆ ಸಾಕಷ್ಟು ಬಾರಿ ಚಂದ್ರ ಸರ್ನ ಮೀಟ್ ಮಾಡಿದ್ವಿ ಅವ್ರದ್ದು ವೈಯಕ್ತಿಕವಾದ ಪ್ರೇಮ್ ಕಹಾನಿ ಶೂಟಿಂಗ್ ಎಲ್ಲ ಟೇಕ್ ಆಫ್ ಆಗ್ತಾಯಿತ್ತು ಆ ಟೈಮಲ್ಲಿ ಸೊ ನಾನು ಹೀರೋ ಹಾಕ್ಬೇಕು ಅಂತ ಓಡಾಡ್ತಿದ್ದಾಗ ಸೊ ಆ ಎಲ್ಲ ಅವರು ನೋಡಿದ್ರು ಆಗ ಸೊ ಆ ಬಂದರೆ ಅವಾಗಲಿಂದ ಇತ್ತು ಆ್ಯಂಡ್ ಈಗ ಸಿನಿಮಾ ಮಾಡ್ತಾ ಇದ್ವಿ ಸೊ ಅವರು ಈಗ ಯಾವುದೇ ಸಿನಿಮಾ ಮಾಡಿದ್ರು ಚಿಕ್ಕದಾನಂತೂ ಮಾಡಲ್ಲ ಸೊ ತುಂಬ ದೊಡ್ಡ ರೀತಿಯೇ ತೋರಿಸ್ತಾರೆ ಆ ಪ್ರಮೋಷನ್ಸ್ ಆಗೋದು ಪ್ರತಿಯೊಂದು ಈ ಸಿನಿಮಾ ಅದೇ ರೀತಿ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ದಾರೆ ಸೊ ಪ್ಯಾನ್ ಇಂಡಿಯಾ ರೀಚ್ ಮಾಡ್ತಾ ಇದಾರೆ ನಮ್ಮದು ಮೊದಲನೇ ಹೆಜ್ಜೆ ಈಗ ಪ್ಯಾನ್ ಇಂಡಿಯಾ ಚಂದ್ರ ಸರಿಯ ಕಡೆಯಿಂದ ಆ್ಯಂಡ್ ಅಮೃತ ಅಯ್ಯಂಗಾರ ಈ ಸಿನಿಮಾದಲ್ಲಿ ನನ್ನ ಜೊತೆ ಮಾಡ್ತಾ ಇದ್ದಾರೆ ಒಂದು ವಿಭಿನ್ನವಾದ ನಾನು ನಾವು ಆ್ಯಕ್ಚುಲಿ ಚಂದ್ರಸ್ತಾರ್ ನಾನು ಹೇಳಿದರೆ ತುಂಬ ಫೋರ್ಸ್ ಮಾಡೋದಿಲ್ಲ ಅಮೃತನೇ ಸೂಟ್ ಆಗಿದೆ ಇದಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಈ ಪಾತ್ರಿಕೆ ಅಂತ ಅದು ತಿಳಿಸಿ ತೆರೆ ಮೇಲೆ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಸೊ ಇನ್ನು ಗೊತ್ತಿಲ್ಲ ಕತೆಗಳಿಗೆ ಎಷ್ಟು ಬಿಟ್ಕೊಡ್ಬೋದು ಅಂತ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಜಾಸ್ತಿ ಹೇಳಿದ್ರೆ ಆಮೇಲೆ ಸ್ವಲ್ಪ ಕತೆಗಿದೆ ಬಿಟ್ಕೊಟ್ರೆ ಕಷ್ಟ ಆಯಿತು ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ಇದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಕೃಷ್ಣ ಸರ್ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ಆ್ಯಂಡ್ ಶಿವಣ್ಣ ಗೀತಾಕ ಥ್ಯಾಂಕ್ ಯು ಸೋ ಮಚ್ ಎಲೆಕ್ಷನ್ ವೀಸಿಲು ಬಂದಿದ್ದಕ್ಕೆ ಶಿವಣ್ಣ ಹೇಳಿದಂಗೆ ಬಡವರಾಸ್ಕರನ್ನು ಬಂದು ನಮ್ಗೆ ಬ್ಲೆಸ್ ಮಾಡಿದ್ರು ಸಿನಿಮಾ ಸೂಪರ್ ಹಿಟ್ ಆಗಿತ್ತು ಸೊ ಫಾದರ್ ಕೂಡ ಬಂದಿದ್ದಾರೆ ಐ ತಿಂಕ್ ಶಿವಣ್ಣ ಗೀತಾಕ ನಮಗೆ ಲಕ್ ಫ್ಯಾಕ್ಟರ್ ಲಕ್ ಇಲ್ಲೂ ಕ್ಯಾರಿ ಆಗಲಿ ಅಂತ ನಾನು ಕೇಳ್ಕೊತೀನಿ ಫಾದರ್ ಸಿನಿಮಾ ನನ್ನ ಕರಿಯರಲ್ಲಿ ತುಂಬ ಇಂಪಾರ್ಟೆಂಟ್ ಯಾಕಂದರೆ ಕೃಷ್ಣ ಜೊತೆ ಮೂರನೇ ಬಾರಿಗೆ ಮತ್ತೆ ಕಾಣಿಸ್ಕೊಳ್ತಾ ಇದ್ದೀನಿ ನನಗೆ ಸಿನಿಮಾ ನರೇಟ್ ಮಾಡಿದಾಗ್ಲೂ ಅಷ್ಟೇ ಒಂದು ಮೂರ್ನಾಲ್ಕು ದಿನ ಆ ಕತೆ ತುಂಬ ಕಾಡ್ತಾ ಇತ್ತು ಆ್ಯಂಡ್ ತುಂಬಾ ಖುಷಿಯಾಯಿತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಫೈನಲಿ ಒಂದು ಒಳ್ಳೆ ಸಿನಿಮಾ ಸಿಕ್ತು ಒಂದು ಒಳ್ಳೆ ಸ್ಟ್ರೆಚ್ ಸಿಕ್ತು ಅಂತ ಆ್ಯಂಡ್ ಆರ್ ಚಂದ್ರ ಸರ್ ಅವರ ನಿರ್ಮಾಣದಲ್ಲಿ ಆ್ಯಕ್ಟಿಂಗ್ ಮಾಡೋದಕ್ಕೆ ತುಂಬನೇ ಇದೆ ಆ್ಯಂಡ್ ರಾಜಮೋಹನ್ ಸರ್ ತುಂಬ ಚೆನ್ನಾಗಿ ನಾನು ಮಾಡಿದ್ರು ಥ್ಯಾಂಕ್ ಯು ಕೆ ವಿ ಶ್ರೀಕಾಂತ್ ಸರ್ ಕೂಡ ಸಜೆಸ್ಟ್ ಮಾಡೋದಕ್ಕೆ ಆ್ಯಂಡ್ ಕೃಷ್ಣ ಅವರು ನನಗೆ ಕತೆ ಕೇಳಿದಾಗ ಕಾಲ್ ಮಾಡಿ ಹೇಳಿದರು ಇಲ್ಲ ಈಗ ಕತೆ ಕೇಳ್ದಾಗಿಂದ ನೀವು ಸೂಟ್ ಆಗ್ತೀಯಾ ಅಂತ ಅನಿಸ್ತಾ ಇದೆ ಅಂತ ಸೊ ಮೇನ್ ಫ್ಯಾಕ್ಟರ್ ನನಗೆ ಮತ್ತೆ ಸಿನಿಮಾ ಕೊಡಕ್ಕೆ ಕೃಷ್ಣ ಮಲನ ಅವರು ಅವರು ಕತೆ ಹೇಳಿ ಕತೆ ಕೇಳೋ ತುಂಬ ಸೂಟ್ ಆಗುತ್ತೆ ಅಂತ ಹೇಳಿದ್ರು ಸೊ ಅವರು ಕತೆ ಕೇಳಿದಾಗ ನನಗೆ ಅರ್ಥ ಆಯಿತು ಏನಕ್ಕೆ ಅವರಷ್ಟು ಕೇಳಿದ್ರು ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಒಂದು ಆಪರ್ಚುನಿಟಿಗೆ ಖಂಡಿತ ನಿಮ್ಗೆ ಎಲ್ರಿಗೂ ಸಿನಿಮಾ ಇಷ್ಟ ಆಗುತ್ತೆ ಜಾಸ್ತಿ ಕ್ಯಾರೆಕ್ಟರ್ ರಿವೀಲ್ ಮಾಡೋಂಗಿಲ್ಲ ಅಂತ ಹೇಳಿದ್ರು ಬಟ್ ಕೃಷ್ಣ ಅವ್ರ ಬೇರೆ ಕಾಣಿಸ್ಕೊಳ್ತಾ ಇದೀನಿ ಇಷ್ಟೇ ಹೇಳೋಕ್ಕಾಗುತ್ತೆ थैंक यू वीडियो थैंक यू सो मच नम प्रति हारे नम तरह के थैंक यू थैंक यूं